ಕೃಷ್ಣ ಕೃಷ್ಣ ಕುತೂಹಲದ ಕಣಜ. ಕೃಷ್ಣನ ಬಗೆಗೆ ತಿಳಿದಷ್ಟು ಕಡಿಮೆ, ಮತ್ತೆ ಮತ್ತೆ ತಿಳಿಯಬೇಕೆನಿಸುವ ಬಯಕೆ ಕೃಷ್ಣನ ಬಗೆಗೆ. ಇಂತಹ ಶ್ರೀಕೃಷ್ಣ ಪರಮಾತ್ಮನ ಹತ್ತಿರ ಸದಾ ಕೊಳಲು ಅವನ ಜೊತೆಯಲ್ಲಿಯೇ ಇರುತ್ತದೆ. ಆ ಕೊಳಲು ಕೃಷ್ಣ ಪರಮಾತ್ಮನ ಹತ್ತಿರ ಹೇಗೆ ಬಂತು ಅನ್ನೋದಕ್ಕೆ ಒಂದು ಸುಂದರವಾದ ಕತೆ. ರಾಧಾಕೃಷ್ಣರು ಬೃಂದಾವನದಲ್ಲಿ ಪ್ರೇಮ ಪಕ್ಷಿಗಳಾಗಿ ವಿಹರಿಸ್ತಿದ್ರೆ ಅದನ್ನು ನೋಡಿದ ಸುತ್ತಮುತ್ತಲಿನ ಪ್ರಕೃತಿ ಹೊಟ್ಟೆ ಕಿಚ್ಚು ಪಟ್ಕೋತಾ ಇತ್ತಂತೆ. ಒಂದು ದಿನ ರಾಧೆ ಒಬ್ಬಳೇ ಹೋಗ್ಬೇಕಾದ್ರೆ ಅಲ್ಲಿದ್ದಂತಹ ಬಿದಿರು ಕೇಳುತ್ತಂತೆ ರಾಧೆಗೆ, ಹೇ ರಾಧೆ, ಪರಮಾತ್ಮನ ಪ್ರೀತಿಯನ್ನ ಪಡೆದುಕೊಳ್ಳುವಂತ ಸೌಭಾಗ್ಯ ನಿನಗೊಬ್ಬಳಿಗೇನಾ? ಆ ಅವಕಾಶ ನಮ್ಗಿಲ್ವಾ ಅಂತ. ಸ್ವಲ್ಪ ಯೋಚನೆ ಮಾಡಿದ ರಾಧೆ ಹೇಳ್ತಾಳೆ ಬಿದಿರಿಗೆ, ಬಿದಿರೆ ನಿನ್ಗೂ ಆ ಅವಕಾಶ ಇದೆ, ಆದ್ರೆ ನೀನೊಂದು ತ್ಯಾಗ ಮಾಡಬೇಕು. ಏನು ತ್ಯಾಗ? ನಿನ್ನ ಜೀವವನ್ನೇ ತ್ಯಾಗ ಮಾಡಬೇಕು ಅಂತ ರಾಧೆ ಬಿದಿರಿಗೆ ಹೇಳ್ತಾಳೆ. ಕೂಡಲೇ ಬಿದಿರು ಒಪ್ಕೊಳ್ಳುತ್ತೆ. ರಾಧೆ ಆ ಬಿದಿರನ್ನ ಕಡಿದು ಅದರಲ್ಲಿ ಒಂದು ಸುಂದರವಾದ ಕೊಳಲನ್ನ ಮಾಡಿ ಕೃಷ್ಣನ ಹತ್ರ ಒಯ್ದು ಕೊಡ್ತಾಳೆ. ಕೃಷ್ಣ, ಈ ಕೊಳಲನ್ನ ಸದಾ ನಿನ್ ಜೊತೆಲೇ ಇಟ್ಕೊಂಡಿರ್ಬೇಕು, ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀಯೋ ಅಷ್ಟೇ ಪ್ರೀತಿಯನ್ನ ಈ ಕೊಳಲಿಗೆ ತೋರಿಸ್ಬೇಕು ಅಂತ ರಾಧೆ ಹೇಳ್ತಾಳೆ. ಕೃಷ್ಣ ಒಪ್ಕೋತಾನೆ. ಒಪ್ಕೊಂಡು ಆ ಕೊಳಲನ್ನ ಸದಾ ತನ್ನ ಸೊಂಟದಲ್ಲಿಯೇ ಇಟ್ಕೋತಾನೆ. ಇದನ್ನ ನೋಡಿದ ರಾಧೆಗೆ ಹೊಟ್ಟೆ ಕಿಚ್ಚಾಗುತ್ತಂತೆ. ನಂತರ ಕೃಷ್ಣ ಪರಮಾತ್ಮ ಬೃಂದಾವನವನ್ನ ಬಿಟ್ಟು ಮಥುರೆಗೆ ಹೋಗ್ತಾನೆ. ಮತ್ತೆ ಯಾವತ್ತೂ ಆತ ಬೃಂದಾವನಕ್ಕೆ ವಾಪಸ್ ಬರೋದೇ ಇಲ್ಲ. ಆದ್ರೆ ರಾಧೆಯ ನೆನಪಾದಾವಾಗ್ಲೆಲ್ಲ ತನ್ನ ಸೊಂಟದಲ್ಲಿದ್ದಂತಹ ಕೊಳಲನ್ನ ತೆಗೆದು ಅದನ್ನು ನುಡಿಸ್ತಿರ್ತಾನೆ. ಆತ ನುಡಿಸಿದಾಗಲೆಲ್ಲ ಆ ಕೊಳಲಿನ ನಿನಾದ ಬೃಂದಾವನದಲ್ಲಿದ್ದ ರಾಧೆ ಕೇಳಿಸ್ತಾ ಇರುತ್ತಂತೆ. ಅಷ್ಟು ಅಗಾಧವಾಗಿತ್ತು ಅವರ ಪ್ರೀತಿ. ರಾಧೆಯ ಕೊನೆಯ ದಿನಗಳವು. ಕೃಷ್ಣನಿಗೆ ಅರಿವಾಗುತ್ತೆ ರಾಧೆಯ ಕೊನೆಯ ದಿನಗಳು ಅಂತ. ಕೂಡಲೇ ಕೃಷ್ಣ ದ್ವಾರಕೆಯಲ್ಲಿ ಕೊಳಲನ್ನ ನುಡಿಸ್ಲಿಕ್ಕೆ ಆರಂಭ ಮಾಡ್ತಾನೆ. ಆ ಕೊಳಲಿನ ನಾದ ಬೃಂದಾವನದಲ್ಲಿದ್ದ ರಾಧೆ ಕೇಳುತ್ತೆ. ಕೂಡಲೇ ರಾಧೆ ಆ ನನಾದವನ್ನ ಹಿಂಬಾಲಿಸಿಕೊಂಡು ದ್ವಾರಕೆಗೆ ಬರ್ತಾಳೆ ಮತ್ತು ಆ ಕೃಷ್ಣನ ಕೊಳಲಿನ ನಾದಕ್ಕೆ ಒಂದು ಸುಂದರವಾದ ನೃತ್ಯವನ್ನು ಮಾಡಿ ಕೃಷ್ಣನ ಪಾದದ ಮೇಲೆ ತನ್ನ ತಲೆ ನೀಡ್ತಾಳೆ. ಕೂಡಲೇ ರಾಧೆಯ ಆತ್ಮ ಕೃಷ್ಣನ ಆತ್ಮದ ಜೊತೆ ಲೀನ ಆಗ್ಬಿಡುತ್ತೆ. ಕೂಡಲೇ ಕೃಷ್ಣ ಪರಮಾತ್ಮ ಆ ಕೊಳಲನ್ನ ಮುರಿದು ಹಾಕ್ಬಿಡ್ತಾನೆ. ಮತ್ತೆ ಯಾವತ್ತೂ ಆತ ಕೊಳಲನ್ನ ನುಡಿಸೋದೇ ಇಲ್ಲ ಅಂತ. ಇದು ಶ್ರೀಕೃಷ್ಣ ಪರಮಾತ್ಮನ ಹತ್ತಿರ ಕೊಳಲು ಬಂದಂತಹ ಒಂದು ಸುಂದರವಾದ ಕತೆ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.